ಶಾಸಕರು ಅವ್ರದೇ ಒಂದು ಬಿಹೇವಿಯರ್, ಅವ್ರದೇ ಒಂದು ಭಾಷೆ, ಅವ್ರದೇ ಒಂದು ಶೈಲಿ ಇರುತ್ತೆ.
तो दुनिया में अच्छी
ಪ್ರತಾಪ್ ಸಿಂಹ ಅವ್ರಿಗೆ ಇವಾಗ ಜನ ಟೈಮ್ ಕೊಟ್ಟಿದ್ದಾರೆ ಇಂಥವೆಲ್ಲ ಕಾರ್ಯಕ್ರಮಗಳು ಮಾಡಕ್ಕೆ.
जगाना है,
ಯಾಕಂದ್ರೆ ಅಲ್ಲಿ ಎಜುಕೇಶನ್ 10ರಿಂದ 11% ಇದೆ.
उसका नाम रोशन अल्लाह तबारक तआला जगाने वाला है, दोस्त हमें कोशिश करें,
ಅದೇ ರೀತಿಯಲ್ಲಿ ನಮ್ ಕರ್ನಾಟಕ ರಾಜ್ಯ ಯಾವತ್ತೂ ಹೋಗ್ಬಾರ್ದು ಅನ್ಸ.
करो, अल्लाह करो, अच्छा रिजल्ट आते और
ಇದೆ ಅಂತ ಸಾರ್ವಜನಿಕ ವಲಯದಲ್ಲಿ.
ಇವಾಗ ಶಾಸಕರು ಅವ್ರದೇ ಒಂದು ಬಿಹೇವಿಯರ್, ಅವ್ರದೇ ಒಂದು ಭಾಷೆ, ಅವ್ರದೇ ಒಂದು ಶೈಲಿ ಇರುತ್ತೆ.
अल्लाह तबारक तआला हमारे स्कूल को तो दुनिया में अच्छी
ಅದಕ್ಕೆ ನಾವು ಹೇಳ್ದಾಗೆ ದೊಡ್ಡಬಳ್ಳಾಪುರ, ನೆಲಮಂಗಲ, ಸಾರಿ ದೊಡ್ಡಬಳ್ಳಾಪುರ, ಯಲಹಂಕ ಅಲ್ಲಿ ಕಾರ್ಯಕ್ರಮಗಳಿಲ್ದಿರ, ಶಾಸಕರು ಇಲ್ದಿರ ಕಡೆ ನಾವು ಕೆಲಸ ಮಾಡ್ಕೊಂಡು ಪಕ್ಷನ BLA BLO level ಇಂದ ಕಟ್ಬೇಕು.
यूनिवर्सिटी में और जैसा दूसरे यूनिवर्सिटी में पेपर में से पढ़ते रहता, ये यूनिवर्सिटी वैसा पढ़ी ऐसा पढ़ी बोलता हमारा भी एक ऑपरेशन
ಬರೀ ಇದನ್ ಮಾಡ್ಕೊಂಡಿದ್ರೆ ಆಗಲ್ಲ. ಅದಕ್ಕೆ ನಾವು ಆ ಕ್ಷೇತ್ರದಲ್ಲಿ ಮಾಡ್ಕೊಂಡು ಇಲ್ಲಿ ಮುಂದೆ ಬರ್ತೀವಿ ನಾವು. ಆಮೇಲೆ ಫಸ್ಟ್ ದೊಡ್ಡಬಳ್ಳಾಪುರ, ಯಲಹಂಕ ಅಲ್ಲಿ ಶಾಸಕರಿಲ್ಲ, ಅಲ್ಲಿ ಶಾಸಕರಿಲ್ಲ, ಅಲ್ಲಿ ಕಾರ್ಯಕ್ರಮಗಳು ಮಾಡ್ಕೊಂಡು ಇಲ್ಲಿ ಶಾಸಕರಿದ್ದಾರೆ, ಬಹಳಷ್ಟು ಕಾರ್ಯಕ್ರಮಗಳು ಮಾಡ್ತಾರೆ.
और ध्यान से तो हम लोग भी तो इसी मेरे तमाम से गुजारिश है कि
ಸೊ ನಾವು ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಬರೋದು.
chickballapur ದಲ್ಲಿ ನಿಮ್ಮ ಯುವಕರ ಸಂಘ ಹೆಚ್ಚಾಗಿದೆ ಸರ್, ಅವರೆಲ್ಲ ನಿರೀಕ್ಷೆ ಇಟ್ಕೊಂಡಿರ್ತಾರಲ್ವಾ?
आप बच्चों दो रकम की तालीम, दीनी और दुनिया दो रकम की तालीम भी हमारे हमारे स्कूल में देते हैं।
ಖಂಡಿತ ಯಾವುದೇ ಕಾರ್ಯಕ್ರಮ ಇವತ್ತು ಕಾರ್ಯಕ್ರಮ ಕರೆದಿದ್ರು ಕಾರ್ಯಕ್ರಮಕ್ಕೆ ಬರ್ತೀವಿ. ನಾನು ಹೇಳ್ದೆ, ಯಾವುದೇ ಕಾರ್ಯಕ್ರಮ ಇದೆಯೋ, ನಮ್ಗೆ ನಾವು ಯೂತ್ congress ಕಾರ್ಯಕ್ರಮ ಇದೆಯೋ ಅದಕ್ಕೆ ಬಂದೇ ಹೋಗ್ತೀವಿ.
ये हमारे खुशनसीबी कि ये बच्चों की खुशनसीबी मेहनत करने
ಮುಂದಿನ ದಿನಗಳಲ್ಲಿ chickballapur ದಲ್ಲಿ ಯಾವ ರೀತಿ ಸಂಘಟನೆ ಕಟ್ತೀವಿ ಸರ್?
chickballapur ಜನ congress ಪಕ್ಷಕ್ಕೆ ಶಕ್ತಿ ಕೊಟ್ಟಿರುವಂತ ಒಂದು ಜನ.
का एक अल्लाह तबारक ने अपना मौका दिया। ये अल्लाह का बहुत बड़ा करम हमारे ऊपर है। ये मुल्क क्या हमारी हैसियत हो सकती है कि ऐसे बच्चों को हमें पढ़ाने की एक क्या वो एक मौका देता अल्लाह तबारक तआला।
ಅದಕ್ಕೆ ಏನೇ ಕಾರ್ಯಕ್ರಮ ಇದ್ರು ನಾವು chickballapur ಜನತೆಗೆ ಯಾವುದೇ ಒಂದು ಟೈಮ್ ನಲ್ಲಿ ಇದ್ರು ಕಾರ್ಯಕ್ರಮಗಳು ಮಾಡಿ ಅವ್ರ ಕೆಲಸ ಮುಗಿಸುವಂತ ಒಂದು ಕೆಲಸ ನಾವು ಮಾಡ್ಕೊಡ್ತೀವಿ.
तो हमारी अच्छा भी
ಒಂದು ಹೇಳ್ತಾ ಅಲ್ವಾ, ಡಿಜಿಟಲ್ ಡೇಟಾ ನಮ್ ಕೈಲಿ ಯಾರು ಕೊಡ್ತಾ ಇಲ್ಲ. ನಾವು 6 ತಿಂಗಳಲ್ಲಿ ಯಲಹಂಕದ ಮಾಡಿದೀವಿ, ಬೇರೆ ಕ್ಷೇತ್ರಗಳಲ್ಲೂ ನಾವು ಈ ಒಂದು ಸರ್ವೆ ಮಾಡಿಸ್ಕೊಂಡ್ ಬಂದಿದ್ದೀವಿ. ಬಹಳ TDS process ಆಗುತ್ತೆ. ಯಾಕಂದ್ರೆ ನೀವು ಅನುರಾಗ್ ಠಾಕೂರ್ ಅವ್ರ ಮಂತ್ರಿಗಳು ನೋಡಿದ್ರೆ 2 ದಿನದಲ್ಲಿ ಇಡೀ ಒಂದ್ 10 ಪಾರ್ಲಿಮೆಂಟ್ ಡಿಜಿಟಲ್ ಡೇಟಾ ಕೊಟ್ಬಿಟ್ಟಿದ್ದಾರೆ. ನಮಗೂ ಡಿಜಿಟಲ್ ಡೇಟಾ ಕೊಡ್ಲಿ, ನಾವು ಅದರದೇ ಒಂದು
तमाम यहाँ पर हाजिर है, तमाम पेरेंट्स।
ರಿಪೋರ್ಟ್ ತೆಗೆಸಿ ನಿಮ್ ಮುಂದೆ ಎಲ್ಲ ನಿಜ ತಂದಿಡ್ತೀವಿ ನಾವು.
ये जो हैं ये हमारे मुल्क के फूल हैं।
ಸರ್, ಈಗ ಭಾನು ಮುಕ್ತಾರ್ ಮೈಸೂರು ದಸರಾ ಉದ್ಘಾಟನೆ ಮಾಡಬಾರ್ದು ಅಂತ ಅಂದ್ಬಿಟ್ಟು ಅಂತ ಪ್ರತಾಪ್ ಸಿಂಹ ಹೈಕೋರ್ಟ್ ಮೆಟ್ಲೇರಿದೆ. ಇದು ದೇಶವನ್ನು ಒಡೆಯುವಂತ ಕೆಲಸನ ಹೇಗೆ?
इनकी महक से हमारे तमाम कौम को
ಪ್ರತಾಪ್ ಸಿಂಹ ಅವ್ರಿಗೆ ಇವಾಗ ಜನ ಟೈಮ್ ಕೊಟ್ಟಿದ್ದಾರೆ ಇಂಥವೆಲ್ಲ ಕಾರ್ಯಕ್ರಮಗಳು ಮಾಡಕ್ಕೆ.
जगाना है।
ಯಾಕಂದ್ರೆ ಈ ಬುಕರ್ ಪ್ರೈಸ್ಗಳು ಇವಾಗ ಎಜುಕೇಶನ್ ಅಂತ ಮುಂಚೆ ಬಂದಾಗ ಅದನ್ನ ಈ ರೀತಿಯ ಭೇದ ಭಾವಗಳನ್ನು ಬಿಟ್ಟು ಅದಕ್ಕಿಂತ ದೊಡ್ಡದಾಗಿ ಬೆಳಿಬೇಕಂತದ್ದು ನಮ್ಮ ಕರ್ನಾಟಕ ರಾಜ್ಯ.
बच्चों को अच्छा पढ़ाओ, अच्छा एजुकेशन दिलाओ और ऐसे वैसे लोगों का कोशिश करें होगा। बच्चे अच्छे अव्वल दर्जे में पढ़ते और अच्छे
ಅದನ್ನ ಪುನಃ UP Bihar ತರ ಮಾಡಬಾರ್ದು ಅಂತ ಪ್ರತಾಪ್ ಸಿಂಹ ಸಾಹೇಬ್ರಿಗೆ ಹೇಳ್ಬೇಕು ನಾವು. ಅದೇ ಇವತ್ ಬೆಳಗ್ಗೆ ಬರ್ತಾ ಇರೋದು ಬಿಹಾರಿಂದಾನೆ, ಏರ್ಪೋರ್ಟ್ ಇಂದ ಡೈರೆಕ್ಟ್ ಆಗಿ ಬಂದಿರೋದು.
सरकार के नाम पर जो हमारे स्कूल है तो उसका नाम रोशन अल्लाह तबारक तआला जगाने वाला है, दोस्त हमें कोशिश करें।
ಅಲ್ಲಿ ಎಜುಕೇಶನ್ 10ರಿಂದ 11% ಇದೆ. ಅದೇ ರೀತಿಯಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಯಾವತ್ತೂ ಹೋಗ್ಬಾರ್ದು. ಸೌತ್ ಇಂಡಿಯಾ ಅಲ್ಲಿ 80%, 70 to 80% average ಇದೆ. ನೀವು ನಾರ್ತ್ ಅಲ್ಲಿ ಹೋದ್ರೆ ಅದೇ ಎಜುಕೇಶನ್ ಲಿಟ್ರಸಿ ರೇಟು 10ರಿಂದ 11% ಆಗಿದೆ. ಅದಕ್ಕೆ ನಾವು ಇದನ್ನ 100% ಮಾಡಕ್ ಹೊರತು ಸೌತ್ ಇಂಡಿಯಾನ ನಾರ್ತ್ ಇಂಡಿಯಾ ತರ ಮಾಡಬಾರ್ದು ನಾವು.